ಎಲ್ಲರಿಗೂ ನಮಸ್ಕಾರನಪ್ಪ. ಕವಿತಾ ಅವರು ಮಕ್ಕಳಾದ ಶ್ರಾವಣಿ ಮತ್ತು ನಂದು ನಾಯ್ಕೆ ನನ್ನ ಕಡೆಯಿಂದ ಆಯ್. ಶ್ರಾವಣಿ ಮತ್ತು ನಂದು ನಾಯ್ಕ ಆಯಪ್ಪ, ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಭಗವಂತ ನಿಮಗೆ ಆಯುಷು, ಆರೋಗ್ಯ, ಕೀರ್ತಿ, ವಿದ್ಯಾ, ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಇವತ್ತು ಶಿಲ್ಪಾ ಮೋಹನ್ ಅವ್ರದ್ದು ಬರ್ತಡೇ, ಹುಟ್ಟುಹಬ್ಬ. ಶಿಲ್ಪಾ ಮೋಹನ್, ನಿಮಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಮಾ. ಆ ಭಗವಂತ ನಿಮಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. Shilpa Mohan, wish you happy birthday, God bless you ಮಾ.
ಶಿವಪ್ಪ ತಾತ ಅಜ್ಜಿ ಹತ್ರ ಮಾರವಮ್ಮ ಅಜ್ಜಿ ಅಜ್ಜಿಗ ಏಳು ಏಳು ಅಂತತೆ. ಪಾಪದು ಕಕ್ಕ ಬತ್ತೆ ಒಯ್ಯ ಅಂತ ಹೇಳಿಲು. ಆಮೇಲೆ ನಾತಿಂದ ಅನ್ನ ಚೆನ್ನಾಗೇ ಇಲ್ಲ, ವಾಸನೆ ಹೊರಿತದೆ, ಅದನ್ನ ಬಿಸಿಲಕ್ಕ ಹಾಕೊಂಡು ತಿನ್ನು ಅಂತ ಹೇಳಿ ತಂದು ತೊತ್ತವಳೆ ಅನ್ಸುತ್ತೆ.
ಏನಂಬುಜ್ಜಿ? ಹಾಂ, ಏನು ಸಮಾಚಾರ? ಏನು ಸಮಾಚಾರ ಹೇಳು.
ಅಯ್ಯೋ, ಅದು ಚೆನ್ನಾಗಿರೋದು ಅಂತ ಅನ್ಕೊಂಬಿಟ್ಟಿದ್ದೀನಿ ಅನ್ನ. ಹ್ಞೂ, ಚೆನ್ನಾಗಿರೋದು ಹ್ಞೂ, ಅಂತ ಅನ್ಕೊಂಬಿಟ್ಟು ನೋಡ್ದಿರ ಎತ್ಕೊಂಬಂದು ಕೊಟ್ಬಿಟ್ಟೆ. ಹ್ಞೂ.
ಅಲ್ಲ, ಇಷ್ಟು ವರ್ಷದಿಂದ ಅಡುಗೆ ಮಾಡ್ತಾ ಇದೀಯಾ, ಚೆನ್ನಾಗಿರೋ ಅನ್ನ ಯಾವುದು, ಅಳಸಿರೋ ಅನ್ನ ಯಾವುದು ಅಂತ ನಿನ್ಗೇನು ಗೊತ್ತಾಗಲ್ಲ? ನಾನು ಕಿವಿಗೆ ಹೂವು ಮೂಡ್ಸೋಕೆ ಬರಬೇಡ, ಎಗಸು ಮೂತಿ ಕೊತ್ತು ಬಿಡ್ತೀನಿ. ಒಬ್ರಿಗೆ ಅನ್ನ ಕೊಡೋ ಹೋಗ್ತಾ ಇದ್ರೆ ಕೊಡು, ಇಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡಿರೋ. ಅನ್ನ ಅಂತಂದ್ರೆ ಏನು ಅನ್ಕೊಂಡಿದ್ಯಾ? ಹಾಂ, ಅಲ್ಲ, ಮಗುನ ಬೇಟಿ ಬಟ್ಟೆ ಒಗೆ ಅಂತ ಕರ್ಮ ಆ ಹೆಚ್ಚಿಗೆ ಏನು ಬಂದಿದೆ? ನೀವೆಲ್ಲ ಇಲ್ಲ, ನಿಮ್ಗೇನು ರೋಗಗಳು ಬಂದವ ಕೈಗಿಲ್ಕ ಕಾಲಿಗಿಲ್ಕ? ಒಗಿರೆ.
ಸ್ವಾಮಿ, ಆ ಅಜ್ಜಿನೇ ಹೇಳಿದ್ದು ಸ್ವಾಮಿ, ನಂಗೆ ಕೂತು ಕೂತು ಬೇಜಾರಾಗ್ತದೆ ಅಂತ ಅದಕ್ಕೆ ಹೇಳಿದ್ದು.
ಎಲ್ಲರೂ ಆರಾಮಾಗಿರ್ಲಿ ಅಂತ ಹೇಳ್ಬಿಟ್ಟು ತೋಟದಾಗೂ ಏನೂ ಕೆಲಸ ಇಕ್ಕಿಲ್ಲ. ಹಾಂ, ಮನೆಗೆ ಒಂದು ದನ ಇಲ್ಲ, ದಟ್ರ ಇಲ್ಲ, ಏನು ತಿಂದು ತಿಂದು ಓಡಾಡ್ಕೊಂಡು ಎಮ್ಮೆಗೋಟಿಗಳಂಗೆ ನಿದ್ದೋಕೊಂಡು ಇನ್ನು ಮಾಡ್ತಾ ಇರೋ ಕೆಲಸ ಏನು ನಿಮ್ಮದು? ಹಾಂ, ನಾನು ತಪ್ಪು ಮಾಡಿದ್ನಿ, ತಪ್ಪು ಮಾಡಿದ್ನಿ ನಾನು. ತೋಟದಾಗ ಕೆಲಸ ಇಕ್ಕಿದ್ದೀರಾ, ನಿಮಗೆ ತಪ್ಪು ಮಾಡಿದ್ನಿ. ಕೆಲಸ ಮೈಮುರಿಯೋ ಕೆಲಸ ಇದ್ದಿದ್ರೆ ಈ ಕೆಲಸಗಳು ನೀವು ಮಾಡ್ತಾ ಇರಲಿಲ್ಲ. ಮಾಡ್ತೀನಿ, ಒಂದು ಎಕರೆ ಅಷ್ಟು ಜಾಗ ಹಿಂಗೆ ಇಡ್ಸ್ಕೊಂಬಿಟ್ಟು ಏನನ್ನ ಆಲೂಗಡ್ಡೆ ಏನಾದರೂ ಬೆಳೆ ಇಕ್ತೀನಿ. ಆವಾಗ ಬೆಳಗ್ಗೆ ಹೋದರೆ ಸಾಯಂಕಾಲ ಬರಬೇಕು. ದುರಂಕಾರಗಳು ನಿಮ್ಗೆ ಕಡಿಮೆ ಆಗ್ತವೆ. ಕೊಡೋ ಹೋಗ್ತಾ ಇದ್ರೆ ಕೊಡೋ, ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡಿರೋ. ಇದೇ ಲಾಸ್ಟು. ಇನ್ನೊಂದ್ಸರಿ ಇಂಥ ಕೆಲಸ ಮಾಡಿದ್ಯ ಅಂದರೆ ನಿಗ ಬೀಳ್ತಾವೆ ಏಟುಗಳು, ನೋಡ್ತಾ ಇರೋ.
ಇದೇನು ಧರ್ಮಛತ್ರನಾ? ಏನು ಎಲ್ಲರೂ ಬಂದಿರಕ್ಕ?
ಏಯ್, ನಮ್ಮ ಜೊತೆಗಿಲ್ಲ, ಆಯಮ್ಮನ ಪಾಡ್ಕ ಆಯಮ್ಮನ ಸಪ್ರೇಟ್ ಆಗವಳೆ. ಬಾಯಿ ಮುಚ್ಕೊಂಡಿರ್ಬೇಕು ನೀನು, ಮಾತಾಡ್ಕೂದು.
ಏನು ತಿಳಿದಿರ ತಪ್ಪು ಮಾಡಿಬಿಟ್ಟವಳೆ ಬಿಡಪ್ಪ.
ಹಂಗಲ್ಲಕ್ಕ, ಕೊಡೋ ಹೋಗ್ತಾ ಇತ್ತಾ ಕೊಡಬೇಕು, ಇಲ್ಲ ಬಾಯಿ ಮುಚ್ಕೊಂಡು ಇರಬೇಕು. ಈ ಕೆಲ್ಸಗಳು ಮಾಡಬಾರ್ದು.
ಪರವಾಗಿಲ್ಲ ಬಿಡಪ್ಪ.
ಏನಪ್ಪ ಚೆನ್ನಾಗಿದ್ಯಾ? ಹ್ಞೂ ಅಜ್ಜಿ ಚೆನ್ನಾಗಿದ್ದೀನಿ. ನಿನ್ನೆ ಎಲ್ಲ ನೋಡಿದ್ರಲ್ಲ ನನ್ನನ್ನು? ಏನೋ ನಿನ್ನ ನೋಡ್ತಾ ಇದ್ರೆ ನನ್ನ ಮನ್ಸಿಗೆ ಏನೋ ಒಂಥರ ಸಂತೋಷನಪ್ಪ. ಯಾಕೋ? ಓ ಹೌದಾ, ನಿಮ್ಮ ಮಗನ ಹೆಸರು ಮಲ್ಲೇಶಿ ಅಂತಂದ್ರಲ್ಲ, ಅದಕ್ಕೆ ನನ್ನ ಹೆಸರು ಮಲ್ಲೇಶಿ ಅಲ್ಲ, ಅದಕ್ಕೆ ಎಲ್ಲೋ ಹಂಗೆ ಅನಿಸ್ತಾ ಇರಬೇಕು. ಇರ್ಬೋದು ಇರ್ಬೋದು. ತಾತ, ನಾವಿನ್ನ ಊರಿಗೆ ಹೊರಡ್ತೀವಿ ತಾತ.
ಹೋಗಿ ಅಂತ ಇರಪ್ಪ.
ಇಲ್ಲ ತಾತ, ಬೆಳಗಿನ ಜಾವನೇ ಚೈತನ್ಯ ಅತ್ತಿಗೆ ಹರ್ಷ ಅವರು ಹೊರಟ್ರು. ಹ್ಞೂ ನಾವು ಇನ್ನು ಹೊರಡ್ತೀರಿ, ನಮಗೂ ಟೈಮ್ ಆಗ್ತದೆ. ಎಷ್ಟು ದಿನ ಆಯಿತು ಬಂದು? ಹಾಂ. ಓಹ್, ನಿಮ್ಮೂರ್ಗೆ ಹೋಗ್ಬೇಕೇನಪ್ಪ? ಹ್ಞೂ ಅಜ್ಜಿ ಹೋಗ್ಬೇಕು ನಾವು. ಸರಿ ಹೋಗ್ರಿ, ಎಷ್ಟು ದಿನ ಆಯ್ತು ಬಂದು, ಕೆಲ್ಸಗಳಿರ್ತಾವಲ್ಲ. ಹ್ಞೂ ಅಜ್ಜಿ ಹೋಗ್ಬೇಕು. ಜಾನು, ಬಟ್ಟೆಗಳೆಲ್ಲ ಏನಕ್ಕಮ್ಮ ನಮ್ಮನೆಗೆ ತಂದಿಕ್ಕಿರೋದು ನೀನು?
ಇನ್ನು ಮೇಲೆ ನಾನು ನಿಂದೊಟ್ಟಿಗೆ ಇರ್ತೀನಿ ಅಜ್ಜಿ. ನಾನು ಅಂಚಿಚಿ ಮನೆಗೆ ತೆತ್ತ ಮರಿತು. ಅನ್ನ ತಾಡು ಎಲ್ಲ ಇಕ ಮಚ್ಚಿನ ನಾವಿಬ್ರು ಚಿನ್ನನ.
ಅಯ್ಯೋ, ನನ್ನಿಂದ ನಿಂಗೆ ಯಾಕಮ್ಮ? ಬೇಡ ಬೇಡ ಬೇಡ, ಹಂಗೆಲ್ಲ ಮಾಡಬಾರ್ದು.
ನೀನ್ ಹೇಳಲ್ಲ, ನಾನು ಕೇಳಲ್ಲ ಅಜ್ಜಿ.
ಯಾರ್ಯಾರೋ ದಾರ್ಯಾಗ ಹೋಗೋರಿಂದ ಎಲ್ಲ ನಾನು ಬೈಗಳು ನೋಡಮ್ಮ, ಯಾವುದು ಹಣೆ ಬರ. ಹ್ಞೂ ನಮ್ಮ ಮನೆಗ ಎಲ್ಲನೋಗ್ಲಿ ಬಿಡಮ್ಮ, ನೋಡ್ದಿರ ಎತ್ಕೊಂಬಂದ್ಬಿಟ್ಟಿದ್ಯಾ ಅನ್ನನ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕತ್ತೀಯ ಬಿಡಮ್ಮ, ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ. ಅಲ್ಲ ಅಲ್ಲಿ ಮನೆ ಆದಂತಲ್ಲ, ಹೋಗ್ಬೇಕು ತಾನೆ ನೀನು? ಅಯ್ಯೋ ಅಜ್ಜಿ, ಏನು ನಿನ್ನ ತಲೆ ಮೇಲೆ ಕೂತ್ಕೊಂಡವಳೆ, ಸುಮ್ಮನೆ ಇರು, ಹಂಗೆಲ್ಲ ಮಾತಾಡಬೇಡ ನೀನು. ಅಯ್ಯೋ ನಿಂಗೇನ ಇದಕ್ಕಿದ್ದಂಗೆ ಅಯ್ಯಮ್ಮನ ಮೇಲೆ ಪ್ರೀತಿ? ಈಗ ಯಾರಾದ್ರೂ ಏನಂತೆ, ವಯಸ್ಸಾಗಿರೋ ಜೀವ, ಹಂಗೆಲ್ಲ ಮಾತಾಡಬೇಡ, ಸುಮ್ಮನೆ ಇರು. ನೀನು ಮಾಡಿರೋ ತಪ್ಪೆ, ಅಲ್ಸಿರೋ ಅನ್ನ ಏನಕ್ಕೆ ಎತ್ಕೊಂಡು ಕೊಡ್ಬೇಕಾಗಿತ್ತು? ಹಾಂ, ನಿಮ್ಮ ಅಕ್ಕನವಳೆಲ್ಲ ಮನೆಗ, ನಿಮ್ಮ ಅಕ್ಕನ ಕೊಡ್ತೀಯ ನೀನು ಅಲ್ಸಿರೋ ಅನ್ನನ? ಕೊಡು ಮತ್ತೆ ನೋಡೋಣ ಅಲ್ಸಿರೋ ಅನ್ನನ ನಿಮ್ಮ ಅಕ್ಕನ್ಗ. ನಮ್ಮ ಅಕ್ಕನ್ಗೇನ ಅಂತ ಕರ್ಮ, ಅಲ್ಸಿರೋ ಅನ್ನ ತಿನ್ನಂತ ಕರ್ಮ? ಹಂಗೆ ಬೇರೆಯವ್ರಿಗೂ ಏನು ತಿಂತಾರೆ ಅಂತೇನೋ ಗಲೀಜು ತಿನ್ನಕತ್ತೈತಾ, ಅಲ್ಸಿರೋ ಅನ್ನ ತಿನ್ನಕತ್ತೈತಾ, ನೀರು ಬಿಟ್ಕೊಂಡಿರೋ ಅನ್ನನ? ಅಂತ ಕೆಲಸ ಮಾಡಬೇಡ ಅಜ್ಜಿ ನೀನು. ಹೋಗ್ಲಿ ಸುಮ್ಮನೆ ಇರಪ್ಪ. ಹ್ಞೂ ಅಯ್ಯಮ್ಮನು ಸರಿಯಾಗಿ ಅವಳೆ. ಹ್ಞೂ ತೊಟ್ಲು ತಿಕ್ತಾಳೆ, ಮಗುನು ಗಿಲ್ತಾಳೆ, ಸರಿಯಾಗಿ ಅವಳೆ. ಅಯ್ಯೋ ಅಜ್ಜಿ, ಏನಾದ್ರು ಹೇಳಿದ್ರ ಅಜ್ಜಿ? ನೀನೋಗಿ ಒಳಗಡೆ ಬಾಯಿ ಮುಚ್ಕೊಂಡು. ಲೇ ಏನ ಹಂಗೆ ಮಾತಾಡ್ತಾ ಇದೀಯಾ? ಹೆಂಗ್ ಮಾತಾಡ್ತಾರ ನೀನ್ ಮಾಡ್ತಾ ಇರೋ ಕೆಲ್ಸಕ್ಕೆ? ಅಜ್ಜಿ ಮುನ್ಸಕ್ಕೇನು ಬೇಜಾರು ಮಾಡ್ಕೊಂಬೇಡ. ಅಯ್ಯೋ ಪರವಾಗಿಲ್ಲಪ್ಪ, ಏನಂತ ಮಹಾ ವಿಷಯ ಅಂತ ನಾನು ತಲೆಗೆ ಹಾಕ್ಕೊಬೇಕು, ಇರ್ಲಿ ಪರವಾಗಿಲ್ಲ. ಹೆಂಗ್ಸ್ರ ಮೇಲೆ ಒಂದು ಮಾತು ಹೋಗ್ತದೆ, ಒಂದು ಮಾತು ಬರ್ತದೆ. ಅಜ್ಜಿ ನಿಂಗೇನು ಬೇಕು ಅದೆಲ್ಲ ನಾನು ತಂದ್ಕೊಟ್ಬಿಟ್ಟು ಊರ್ಕೋತೀನಿ. ಅಯ್ಯೋ ಹುಚ್ಚುಡ್ಗ, ನನಗೇನು ಬೇಡಪ್ಪ, ಏನು ಬೇಡ ನಂಕ, ನೀನೇನು ತಂದ್ಕೊಡ್ಬೇಡ. ಇಲ್ಲ ಅಜ್ಜಿ, ಯಾಕೋ ನನ್ನ ಮನ್ಸು ಕೇಳ್ತಾ ಇಲ್ಲ. ನಿಂಗೇನು ಬೇಕೋ ನಾನೆಲ್ಲ ತಂದ್ಕೊಟ್ಬಿಟ್ಟು ನನ್ನ ನಿನ್ನ ಮಗನೂ ಅನ್ಕೋ, ಆಯಿತಾ? ಎಲ್ಲ ತಂದ್ಕೊಟ್ಬಿಟ್ಟು ಓದ್ತೀನಿ ನಾನು, ನೀನು ಒಬ್ಬರ ಹತ್ರ ಕೈ ಎಟ್ಬೇಡ. ನನಗೇನು ಬೇಡಪ್ಪ, ಊರೊಳಗಿದ್ದೀನಿ, ಎಲ್ಲ ಹೋದ್ರೆ ಒಂದಷ್ಟು ಹುಂಚೆ ಸೊಪ್ಪು, ನುಗ್ಗೆ ಸೊಪ್ಪು, ಏನೋ ಒಂದಷ್ಟು ಸೊಪ್ಪು ಸಿಗ್ತದೆ, ಅದಕ್ಕೆ ಉಪ್ಪು ಹಾಕೊಂಡು ಬೇಯಿಸ್ಕೊಂಡು ತಿಂದರೆ ಅದೇ ಅಮೃತ ನನಗೆ. ನನಗೇನು ಬೇಡಪ್ಪ. ಇಷ್ಟು ದಿನದಿಂದ ಒಂಥರ, ಇನ್ಮೇಲೆ ನಾನಿದ್ದೀನಿ ಅಜ್ಜಿ, ನಾನು ನೋಡ್ಕೊತೀನಿ ನಿನ್ನನ್ನು. ನನಗೇನು ಬೇಡಪ್ಪ, ನೀವು ನಿಮ್ಮ ಜಾಗ ನೀವು ಸೇರ್ಕೊಳ್ರಿ.
ಮಾಮ.
ಹಾಂ ಏನಮ್ಮ ಜಾನು?
ಮಾಮ, ಅಜ್ಜಿ ಕಚ್ಚನ್ನು ಕೊಡು ಮಾಮ. ಉಪ್ಪು ಇಲ್ಲ, ಏನೂ ಇಲ್ಲ ಅಜ್ಜಿ ಹತ್ರ.
ಚೌದ ತಳದು ಚಪ್ಪು ಬೇಚದು ಚಿನ್ನದು ಅತ್ತೆ ಮಾಮ. ಮಾಮ ತಂಕೊರು ಮಾಮ ಅಜ್ಜಿಕ.
ಆಯಿತು ಬಿಡಮ್ಮ, ಒಂದೆರಡು ಮೂಟೆ ಅಕ್ಕಿ, ಒಂದು ಹತ್ತು ಕೆ ಜಿ ಎಣ್ಣೆ, ಬೇಳೆ ಪ್ರತಿಯೊಂದು ತಂದು ಕೊಡ್ತೀನಿ, ಆಯಿತಾ?
ಹ್ಞೂ ಮಾಮ, ಚೆನ್ನಿಗೊರು ಮಾಮ.
ಆಯ್ತಮ್ಮ, ಇವಾಗೆ ಓದ್ತೀನಿ, ತಂದು ಹಾಕ್ಬಿಟ್ಟು ಆಮೇಲೆ ನಾವು ಊರ್ಕೋತೀರಿ.
ಹ್ಞೂ ಸರಿ ಮಾಮ. ಲೇ ದಾನು, ಲೇ ನೀನು ಅಜ್ಜಿಕ ಸಹಾಯ ಮಾಡಕ ಅಂತ ಹೇಳಿಯಲ್ಲ ನೀನು? ಹ್ಞೂ, ಅಲ್ಲಿ ಅವಳು ಮನೆ ಹತ್ತಿರ ನೆಲ್ಲಿಕಾಯಿ ಕಿತ್ತೋಣ ಬಾ. ಕಿತ್ತಂಬಿಟ್ಟು ಮಾಡಿದ್ರೆ ಸಾಕು ಬರ್ತದೆ. ಅಜ್ಜಿಗ ಕೋಪಲ್ಲ. ಹೌದೇನೋ? ಯಾರ ಮನೆ ಹತ್ತಿರ? ಅದು ಯಾರ ಮನೆನೋ ಗೊತ್ತಿಲ್ಲ, ನಾನು ಕಿತ್ತೋತೀನಿ ಬಾ ನೀನು. ಬಾ ಹೋಗೋಣ. ಇದು ಚಾನು ಚಾನು. ಆ ಲೇ ಯಾರು ಲೇ? ನೌರಿನ ಲೌರಿನ ಬರಲ್ಲ ಲೇ. ಯಾಕೆ ಯಾಕ ನೋಕನ್ ಮಾತಾಡ? ನಿನ್ ಕಡೆ ನೋಕನ್ನ ಮಾತಾಡ್ತಾ ಇರೋದು. ಹ್ಮ್ ಅಲ್ಲಿ ನೆಲ್ಲಿಕಾಯಿ ಅವೆ, ಕಿತ್ತೋಣ ಬಾಡೆ. ಅಲ್ಲಿ ನೆಲ್ಲಿಕಾಯಿನ ಇತ್ತನಕ ನರಿ ನರಿ.
ಪೋ ಸಮಯ, ಊಟ ತಿನ್ಬಾ.
ಬೇಡ ಬೇಡ, ಗೌರಿ ಅವ್ರ ಮನೆಗೆ ತಿನ್ನಿ ನಾನು.
ಅದೇನು ಅವಳ ಮನೆಗೆ ತಿಂದಿರೋದು?
ಬೆಳಗ್ಗೆನೆ ಪೂರಿ ಮಾಡಿ ಸಾಗು ಮಾಡಿದ್ರು, ಬೇಡ ಬೇಡ ಅಂತನ್ನೇ ಗೌರಿ ತಿನ್ಸಿದ್ಲು.
ಏನು ಏನೇನು?
ಬೇಡ ಬೇಡ ಅಂದ್ರು ತಿನ್ಸಿದ್ರು ಅಂತನ್ನೇ.
ಅವಳು ನಿಂಕ ಊಟ ತಿನ್ಸಿದ್ಲಾ?
ನಾನೊಂದು ಹೇಳಿದ್ರು ಇವಳೊಂದು ಅರ್ಥ ಮಾಡ್ಕೊಂತಾಳೆ. ಎಲ್ಲ ನನ್ನ ಹಣೆ ಬರ. ಅಯ್ಯೋ, ಯಾವುದೋ ಒಂದು ಚಿಕಿತ್ಸೆ ಅಂತೂ. ಹ್ಞೂ, ತಿನ್ಸಿದ್ಲು ತಿನ್ಸಿದ್ಲು. ಹ್ಞೂ, ಬಾನುಕ ತಿನ್ನಿಸ್ತಾ ಇದ್ಲು. ಬೇಡ ಬೇಡ ಅಂತಾನೆ, ನೀನು ಒಂದು ತಿನ್ನು, ಒಂದು ತುತ್ತು ತಿನ್ನು, ಏನು ಪರವಾಗಿಲ್ಲ, ನನ್ನ ಕೈಯಾಗ ಏನು ವಿಷಯ ಇಲ್ಲ, ಅಂಬೂಜಿ ಕೈಯಾಗಿದ್ದಂಗೆ ತಿನ್ನು ಅಂತ ಹೇಳಿದ್ಲು. ತಿಂದೆ. ಏನಿವಾಗ?
ಬಾ, ನಾನು ತಿನ್ನಿಸ್ತೀನಿ. ಬಾ ಇಲ್ಲಿ ಕುತ್ಕೋ ಬಾ, ಮಾನವಾಗಿ ಇಲ್ಲಿ ಬಂದು ಕುತ್ಕೊಂಡೆ ಸರಿ, ಇಲ್ಲ ಅಂತಂದ್ರೆ ನಾನು ಅಷ್ಟೇನಾ. ಬಾ ಇಲ್ಲಿ ಕುತ್ಕೋ ಬಾ, ಊಟ ತಿನ್ನಿಸ್ತೀನಿ ಬಾ.
ಅಲ್ಲೊಂದು ನಾಲ್ಕು ಪೂರಿ ತಿಂದಿದ್ದೀನಮ್ಮ, ನನಗೆ ಬೇಡಮ್ಮ, ಬೇಡ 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 ಬೇಡ, ನನಗೆ ಬೇಡ, ಸಾಕು, ಹೊಟ್ಟೆ ತುಂಬೋಗ್ಬಿಟ್ಟದೆ.
ನೋಡ, ಮಾನವಾಗಿ ಬಂದ್ರೆ ಸರಿ ಹೋಯ್ತು, ಇಲ್ಲ ಅಂತಂದ್ರೆ ರಾಮಾಯಣ ಮಾಡ್ಬಿಡ್ತೀನಿ.
ರಾಮಾಯಣನ ಮಾಡ್ಕ, ಮಹಾಭಾರತನ ಮಾಡ್ಕ, ನನಗೆ ಏನಾಗಬೇಕು? ನನಗೆ ಹೊಟ್ಟೆ ತುಂಬೋಗೈತೆ, ನಿನ್ನ ಕೈಲಿ ತಿನ್ನೋಕೆ ಇಷ್ಟ ಇಲ್ಲ.
ಅಲ್ಲಿಗ ಅವಳ ಕೈಯಾಗ ತಿನ್ನಕ ನಿಂಗೆ ಇಷ್ಟ, ನನ್ನ ಕೈಯಾಗ ತಿನ್ನಕ್ ನಿಂಗೆ ಇಷ್ಟ ಇಲ್ಲಲ್ಲ?
ಲೇ, ಎಲ್ಲ ಒಂದು ಹೊಟ್ಟೆ ಕೂಡ ಸಿಕ್ತಾ? ನೀನು ಬಾಯಿ ಮುಚ್ಕೊಂಡಿರು, ನಂಗೆ ನಿದ್ದೆ ಬರ್ತದೆ, ಅಷ್ಟೊತ್ತು ಮಲ್ಕೊಬೇಕು.
ಪಾಪ ತುಪ್ಪ ಹಾಕಿ ತಿನ್ನು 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 ಅಂದ್ಲೇನು?
ಎಲ್ಲ ತಿಳಿತದಲ್ಲ ಅಂಬುಜಿ ನಿಂಕ? ಹಾಂ, ಹೆಂಗೆ ಗೊತ್ತಾಯ್ತು ನಿಂಕ ತಿನ್ನು ತಿನ್ನು ಅಂತ ಹೇಳಿದ್ದು ತುಪ್ಪ ಹಾಕಿ?
ಎಷ್ಟೆಷ್ಟು ಮಾತಾಡ್ತಾನೆ ನೋಡು. ಹ್ಮ್, ಅದಕ್ಕೆ ಅವಳು ಹೆಚ್ಚು, ನಾನು ಕಮ್ಮಿ. ತಿನ್ನಿಸ್ತೀನಿ ಬಾ ಅನ್ನೋರಷ್ಟು.
ನಾನೇನು ಎಳೆ ಮಗು ಅಲ್ಲ, ತಿನ್ನು ತಿನ್ನು.
ಪಾಪ ಅವಳ ಕೈಲಿ ಅಮೃತನೇನೋ, ನನ್ನ ಕೈಲಿ ವಿಷನೇನೋ?
ಇದ್ರೂ ಇರ್ಬೋದು. ಹ್ಞೂ, ಏನಿಲ್ಲ ಅನ್ನಿ.
ಏನು? ಇದೇನಿದು ಅನ್ನ ಆಳ್ಸಿದ ವಾಸನೆ ಹೊಡಿತಾ ಇದೆ? ಚೆನ್ನಾಗೇ ಇದೆಲ್ಲ. ಇವಾಗ ಬೆಳಗ್ಗೆ ಮಾಡಿರೋ ತಪ್ಪಲೆಗೆಲ್ಲ ಹಾಕೊಂಬಂದಿದ್ದಾನ, ಇದು ಯಾಕೆ ಅಳ್ಸಿರೋ ವಾಸನೆ ಹೊಡಿತಾ ಇದೆ ಅನ್ನ? ಏ ಸಾವಿತ್ರಿ, ಸಾವಿತ್ರಿ! ಅಲ್ಲ, ಅನ್ನನಕ್ಕೂ ಅಳಸಿರೋ ಅನ್ನ ಮೇಲೇನೆ ಹಾಕಿರ್ಬೋದು. ಸುಪ್ನಾತಿ ಇವಳು ಬರ್ಲಿ, ಇವಳು ಸರಿಯಾಗಿ ಮಾಡ್ತೀನಿ. ಅಬ್ಬಬ್ಬ, ಕೆಟ್ಟು ವಾಸನೆ ಹೊಡಿತಾ ಇದೆ. ಹಾಂ ಲೇ ಸಾವಿತ್ರಿ, ಇವಳು ಅಟ್ಟುದ್ದೋಗ ಇವಳು ಕಿವ್ಲೇ ಕೇಳಿಸಲ್ಲ. ಹ್ಞೂ
ಏಯ್, ಅದ್ಯಾಕೆ ಹಂಗೆ ಬಡ್ಕಂತ ಇದೆಯಾ? ಏನೋ ಕೆಲಸ ಮಾಡ್ತಾ ಇತ್ತಲ್ಲ, ಸುಮ್ಮನೆ ಇರುವ.
ಅಲ್ಲ ನೋಡು, ನಂಗೆ ಅಳಸಿರೋ ಅನ್ನ ಇಕ್ಕಿರೋದು ರಾತ್ರಿಂದ ಅನ್ನ ವಾಸನೆ ಹೊಡಿತಾ ಇದೆ ಅನ್ನ.
ಏಯ್, ಏನು ಮಾತಂತ ಮಾತಾಡ್ತಾ ಇದೀಯಾ? ಸಾವಿತ್ರಮ್ಮನ ಯಾವತ್ತೂ ಅಂತ ಕೆಲಸ ಮಾಡೋದೇ ಇಲ್ಲ.
ಬೇಕಾದ್ರೆ ಬಂದು ನೋಡ್ಬಾ ನೀನೇ, ಅಳ್ಸೋಗದ ಅನ್ನ.
ಎಲ್ಲ ಬಂದೆ ತಡಿ, ನೋಡ್ತೀನಿ.
ನೋಡು ಬಾ, ಅಳಸೋಗಿರೋ ಅನ್ನ ಹಾಕೊಳ್ಳ. ಅದು ಬೆಳಗ್ಗೆ ಮಾಡಿರೋ ತಪ್ಪಲಾಗೆ ಮ್ಯಾಲೇನೆ ಹಾಕಿ ತಂಗೊಳ್ಳೆ. ನಾನು ತಪ್ಪಲಾಗ ನೋಡಿದ್ನೆ, ಮ್ಯಾಲೇನೆ ನಾನು ಕಳ್ಸಿರೋ ಅನ್ನ ಹಾಕಿ ಕೊಟ್ಟವಳಲ್ಲ ಇವಳು. ಹೋಗಿ ಎಷ್ಟು ಮಾತ್ರ ಇರಬೇಕು ನೋಡ್ದಾ?
ಏಯ್, ಹಂಗೆಲ್ಲ ಮಾಡಲ್ಲ, ಇರು, ಬಂದೇ ಇರು.
ಬಾ, ನೀನೇ ನೋಡ್ ಬಾ. ಮುಂದುವರಿಯುವುದು.